ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸಿಂಹರಾಶಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ವಾರ ನಿಮಗೆ ಧನಲಾಭ ಇದೆ. ಉಡುಗೊರೆಗಳ ರೂಪದಲ್ಲಿ ಬಟ್ಟೆ ಮತ್ತಿತರ ಬೆಲೆ ಬಾಳ್ತಕ್ಕಂತಹ ವಸ್ತುಗಳು ಸಿಗುವ ಯೋಗ ಕೂಡ ಇದೆ. ಇನ್ನು ಪತಿ ಪತ್ನಿಯ ನಡುವೆ ಯಾಕೋ ಸ್ವಲ್ಪ ವಿರಸ ಇರುತ್ತೆ. ಒಬ್ರಿಗೊಬ್ರು ಮುಖ ಕೊಟ್ಟು ಮಾತನಾಡೋದಿಲ್ಲ, ಮೌನ ಇರುತ್ತೆ ಅಥವಾ ಜೋರು ಧ್ವನಿ ಮನೆಯಲ್ಲಿ ಕೇಳ್ತಾ ಇರುತ್ತೆ. ಇದರಿಂದ ಇಬ್ಬರಿಗೂ ಕೂಡ ಬೇಸರ ಆಗುತ್ತೆ. ಆದರೆ ಒಂದೆರಡು ದಿನಗಳ ನಂತರ ಈ ಶೀತಲ ಯುದ್ಧ ಕೂಡ ಕೊನೆಯಾಗುತ್ತೆ. ದೂರ ಪ್ರದೇಶಗಳಿಗೆ ಪ್ರಯಾಣ ಹೋಗೋದಾದರೆ ಈ ವಾರ ಸ್ವಲ್ಪ ಅಡೆತಡೆ ಆಗ್ತಕ್ಕಂತಹ ಸಾಧ್ಯತೆ ಇದೆ, ಎಚ್ಚರಿಕೆಯಿಂದ ಹೊರಡಿ. ಇನ್ನು ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತವೆ. ಸಂತಾನದ ನಿರೀಕ್ಷೆಯಲ್ಲಿದ್ದವರಿಗೆ ಸಿಹಿ ಸುದ್ದಿ ಸಿಗುತ್ತೆ. ಉದ್ಯೋಗಿಗಳಿಗೆ, ಸಮಾಜ ಸೇವಕರಿಗೆ ಸ್ಥಾನಮಾನ ಪ್ರಾಪ್ತಿಯಾಗಲಿದೆ. ಈಗಾಗಲೇ ಅಸ್ತಮಾ, ಕೆಮ್ಮು, ದಮ್ಮಿನಿಂದ ನರಳ್ತಾ ಇರ್ತಕ್ಕಂಥವರು, ಚಿಕಿತ್ಸೆ ತಗೊಳ್ತಾ ಇರ್ತಕ್ಕಂಥವರು ಆ ಒಂದು ಔಷಧಿ ತಗೊಳ್ಳೋದನ್ನು ಮುಂದುವರಿಸಲೇಬೇಕು. ಯಾಕೆಂದರೆ ಈ ವಾರ ನಿಮ್ಮ ಸಮಸ್ಯೆ ಉಲ್ಬಣವಾಗ್ತಕ್ಕಂತಹ ಸಾಧ್ಯತೆಗಳಿವೆ, ಜೋಪಾನ. ವೀಕ್ಷಕರೇ, ಸಂಕಷ್ಟಗಳ ನಿವಾರಣೆಗಾಗಿ ಹನುಮಾನ್ ಚಾಲೀಸವನ್ನು ಹೇಳ್ಕೊಳ್ಳಿ. ಶುಭವಾಗಲಿ.